ಹಿಂದೆ ಕೂಡ ಮತ್ತೊಂದು ಪ್ರಕರಣದಲ್ಲಿಯೂ ಕೂಡ ವಿಜಯಲಕ್ಷ್ಮಿ ನಿರ್ಲಕ್ಷ್ಯ ತೋರಿಸಿದ್ರು. ಚೆನ್ನಮ್ಮನಕೆರೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು ಪ್ರಕರಣ. ವಿಜಯಲಕ್ಷ್ಮಿ ನಿವಾಸದಲ್ಲಿ ಹಣ ಕಳ್ತನಾಗಿದ್ದ ಬಗ್ಗೆ ದೂರು ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಇಲ್ಲಿಯವರೆಗೂ ವಿಚಾರಣೆಗೆ ಬಂದಿಲ್ಲ ವಿಜಯಲಕ್ಷ್ಮಿ ಅವರು. ಹೀಗಾಗಿ ಸಿ ರಿಪೋರ್ಟ್ ಹಾಕೋದಕ್ಕೆ ಒಂದು ಕಡೆ ಪೊಲೀಸರು ಮುಂದಾಗಿದ್ದಾರೆ. ಯಾರು ಕಳ್ಕೊಂಡಿದ್ರೋ, ಯಾರ ಮೇಲೆ ಕಳ್ತನ ಆಗಿತ್ತೋ ಅವರೇ ಬಂದು ವಿಚಾರಣೆಗೆ ಸಹಕರಿಸ್ತಾ ಇದ್ರೆ ಪೊಲೀಸರು ತಾನೇ ಏನು ಮಾಡೋಕ್ಕಾಗತ್ತೆ? ಎಷ್ಟೊತ್ತಿಗೆ ಬಂದಿದ್ರು, ನೀವು ಎಷ್ಟು ದುಡ್ಡು ಇಟ್ಟಿದ್ರಿ, ಎಷ್ಟು ಚಿನ್ನ ಇಟ್ಟಿದ್ರಿ, ಒಡವೆ ಎಷ್ಟು ಇಟ್ಟಿದ್ರಿ, ಬೆಳ್ಳಿ ಎಷ್ಟು ಇಟ್ಟಿದ್ರಿ, ಎಷ್ಟೊತ್ತಲ್ಲಿ ಕಳ್ತನ ಆಗಿರಬಹುದು, ಯಾರ ಮೇಲಾದ್ರೂ ಅನುಮಾನ ಇದೆಯಾ ನಿಮಗೆ, ಎಷ್ಟು ಜನ ಬಂದು ಕಳ್ತನ ಮಾಡಿದರೆ ಗೊತ್ತಾಗಿದೆಯಾ ನಿಮಗೆ, ಈ ಥರದ್ದು ಏನೇನೋ ಒಂದಷ್ಟು ಪ್ರಶ್ನೆ ಇರುತ್ತೆ ಅವ್ರದ್ದು. ಸೊ ಅದಕ್ಕೆ ಬನ್ನಿ ಅಂತ ವಿಚಾರಣೆ ಕರೆದ್ರೆ ವಿಜಯಲಕ್ಷ್ಮಿ ಬರ್ತಾ ಇಲ್ವಂತೆ. ಹಾಗಾಗಿ ಆ ಒಂದು ಕೇಸಲ್ಲೂ ಕೂಡ ಸಿ ರಿಪೋರ್ಟ್ ಹಾಕಬೇಕು ಅಂತೇಳಿ ಪೊಲೀಸರು ಸಜ್ಜಾಗ್ತಾ ಇದ್ದಾರೆ. ಆ ಕೇಸಲ್ಲೂ ವಿಜಯಲಕ್ಷ್ಮಿ ಅವರು ವಿಚಾರಣೆಗೆ ಸಹಕರಿಸಿರಲಿಲ್ಲ. ಬದಲಾಗಿ ಪೊಲೀಸರ ವಿರುದ್ಧನೇ ಆರೋಪ ಮಾಡಿದ್ರು ವಿಜಯಲಕ್ಷ್ಮಿ. ಪೊಲೀಸರು ಸರಿಯಾಗಿ ತನಿಖೆ ಮಾಡ್ತಿಲ್ಲ ಅಂತ ಕೂಡ ಆರೋಪ ಮಾಡಿದ್ರು. ಇದೀಗ ಪೊಲೀಸರು ತನಿಖೆ ನಡೆಸಿದ್ರೆ 164 ಹೇಳಿಕೆಗೆ ಒಂದು ಕಡೆ ವಿಜಯಲಕ್ಷ್ಮಿ ಅವರು ಬರ್ತಾ ಇಲ್ಲ.